ಮಿಮ್ಸ್ ಕಾಲೇಜಿನ ಸ್ಥಳದಲ್ಲಿರುವ ತಮಿಳು ಕಾಲೋನಿ ನಿವಾಸಿಗಳಿಗೆ ಮಂಡ್ಯ ಕೆರೆಯಂಗಳದಲ್ಲಿ ನಿರ್ಮಿಸಿರುವ ಮನೆಗಳನ್ನು ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅನ್ಯರಿಗೆ ವಿತರಿಸುವ ಮಾತನಾಡಿದ್ದು, ತಮಿಳು ಕಾಲೋನಿ ನಿವಾಸಿಗಳಿಗೆ ವಿತರಣೆ ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷ ಎಚ್ಡಿ ಜಯರಾಮ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮಿಳು ಕಾಲೋನಿಗಳಿಗಾಗಿ ನಿರ್ಮಿಸಿದ ಮನೆಗಳ ವಿತರಣೆ ಸಂಬಂಧ ಜೂನ್ ಮೂರರಂದು ಬೆಂಗಳೂರಿನಲ್ಲಿ ನಡೆದ ಮಂಡ್ಯ ನಗರದ ಕೊಳಗೇರಿಗಳ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿದ್ದು, ಮಿಮ್ಸ್ ಹಾಗೂ ಮಂಡ್ಯ ಜಿಲ್ಲೆಯ ಹಿತಾಸಕ್ತಿಗೆ ವಿರುದ್ಧವಾದುದು ಎಂದರು. ತಮಿಳು ಕಾಲೋನಿ ನಿವಾಸಿಗಳಿಗೆ ಪುನರ್ವಸತಿ ಕಲ್ಪಿಸಿ ಸ್ಥಳಾಂತರಿಸುವಂತೆ ಹೈಕೋರ್ಟ್ ಆದೇಶದ ಹಿನ್ನೆಲೆ ಎರಡು ಸಾವಿರದ ಹದಿನೆಂಟರ ಜಿಲ್ಲಾಧಿಕಾರಿ ಮಂಜುಶ್ರೀ ರಾಜೀವ್ ಆವಾಸ್ ಯೋಜನೆಯಡಿ ಮೂವತ್ತೆಂಟು ಕೋಟಿ ವ್ಯಯಿಸಿ ಐನೂರ ಎಪ್ಪತ್ತಾರು ಮನೆ ನಿರ್ಮಿಸಿದ್ದು, ತಮಿಳು ಕಾಲೋನಿ ನಿವಾಸಿಗಳು ತಮ್ಮ ಮನೆಗಳನ್ನು ಪಡೆಯಬೇಕು ಮತ್ತು ಸಚಿವರು, ಮಂಡ್ಯ ಶಾಸಕರು ಇದಕ್ಕೆ ಕ್ರಮವಹಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಏನು ಜಿಲ್ಲಾಸ್ಪತ್ರೆ ಜಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರು ಆಕಸ್ಮಿಕವಾಗಿ ಬೆಂಕಿ ಬಿದ್ದಂಥ ಸಂದರ್ಭದಿಂದಲೂ ಹೋರಾಟ ಮಾಡ್ಕೊ ಬರ್ತಾ ಇದ್ದೀವಿ. ಜೊತೆಗೆ ಅವರಲ್ಲೂ ಮನವಿ ಕೂಡ ಮಾಡ್ತಾ ಇದ್ದೀವಿ. ಏನು ವಿಚಾರ ಅಂದರೆ, ದಯಮಾಡಿ ಜಿಲ್ಲಾ ಆಸ್ಪತ್ರೆಗೆ ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅದನ್ನು ಮೀಸಲಿಟ್ಟಿದ್ದಾರೆ ಶಿಕ್ಷಣ ಸಂಸ್ಥೆ ಮತ್ತು ಜಿಲ್ಲಾ ಆಸ್ಪತ್ರೆಗೆ ಅಂತೇಳಿ. ಹಾಗಾಗಿ ನಿಮಗೆ ಅಂತ ಕಟ್ಟಿರ್ತಕ್ಕಂಥ ಏಳ್ನೂರ ಇಪ್ಪತ್ತಾರು ಮನೆ ಆಲಳ್ಳಿ ಸ್ಲಂ ಬಡಾವಣೆಯಲ್ಲಿ ಕಟ್ಟಿದ್ರು, ಮತ್ತು ಎಸ್ ಟಿ ಜರಂ ಬಡಾವಣೆಯಲ್ಲಿ ಕಟ್ಟಿದ್ರು. ಅದಾದಮೇಲೆ ನಮ್ಮ ಇದು ಏನು ರೇಷ್ಮೆ ಇಲಾಖೆ ಪಕ್ಕ ಅದು ಎಸ್ ಟಿ ಜನ ಮರ್ಕಾಡ್ದೊಡ್ಡಿ ಬಡಾವಣೆಯಲ್ಲೂ ಕಟ್ಟಿದ್ರು, ಅಲ್ಲೂ ಕೂಡ ಹೋಗಿಲ್ಲ. ಈಗ ಮಾನ್ಯ ಮೆಡಿಕಲ್ ಕಾಲೇಜಿನ ಸ್ಥಳದಲ್ಲಿರ್ತಕ್ಕಂಥ ತಮಿಳ್ ಕಾಲೋನಿ ನಿವಾಸಿಗಳಿಗೆ ಎಂದು ಮಂಡ್ಯ ಕೆರೆ ಅಂಗಳದಲ್ಲಿ ನಿರ್ಮಿಸಿರುವ ಮನೆಗಳನ್ನು ಅನ್ಯರಿಗೆ ವಿತರಿಸಲು ನಿರ್ಧಾರ ಕೈಗೊಂಡಿರೋ ಸಚಿವರು ಜಮೀರ್ ಅಹಮದ್ ಅವರು. ಆ ನಿರ್ಧಾರವನ್ನು ತಪ್ಪು ಅಂತ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸಾರ್ವಜನಿಕವಾಗಿ ಕೋರ್ಟಲ್ಲೂ ಕೂಡ ದೂರು ದಾಖಲಾಗಿದೆ. ದೂರು ದಾಖಲಾಗಿದ್ದರೂ ಕೂಡ ಬೆಂಗಳೂರಲ್ಲಿ ಮೂರನೇ ತಾರೀಕು ಈ ಸಭೆಯನ್ನು ಕೊಳಗೇರಿಯ ಕುರಿತಂತೆ ಸಭೆ ಮಾಡಿ ಈ ಸಭೆಯಲ್ಲಿ ಕ್ರಮ ಕೈಗೊಂಡಿರೋದು ನಿಜಕ್ಕೂ ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಸ್ಥಳದ ಅವಶ್ಯಕತೆ ಇದೆ. ಇವತ್ತು ಮಂಡ್ಯ ಮೆಡಿಕಲ್ ಕಾಲೇಜನ್ನು ಸುಮಾರು ಒಂದು ಮೂವತ್ತು ಸಾವಿರಕ್ಕೂ ಅಧಿಕವಾದಂಥ ಮೂವತ್ತು ಲಕ್ಷಕ್ಕೂ ಅಧಿಕ ಆದಂಥ ಜನ ಇಲ್ಲಿ ಒಳಗೊಂಡಂತೆ ಇದೆ. ಇವತ್ತು ಪ್ರತಿನಿತ್ಯ ಒಂದು ಮೂರು ಸಾವಿರ ಜನ ಏನು ಹೊರರೋಗಿಯಾಗಿ ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ ಇದೆ. ಇಂಥ ವ್ಯವಸ್ಥೆಯಲ್ಲಿ ಇವತ್ತು ಅವ್ರಿಗೋಸ್ಕರನೇ ಒಂದು ಐನೂರ ಎಪ್ಪತ್ತಾರು ಮನೆಗಳನ್ನ ಮಂಜುಶ್ರೀ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಮಂಜುಶ್ರೀ ಅವರು ಅವ್ರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಏನು ಕೋರ್ಟ್ ಕಂಟೆಂಪ್ಟ್ ಆದಂಥ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿ ಇಲ್ಲಿ ಮಂಜುಶ್ರೀ ಅವರು ಇರ್ತಾರೆ. ಅವರು ಮುತುವರ್ಜಿ ವಹಿಸಿ ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐನೂರ ಎಪ್ಪತ್ತಾರು ಮನೆಗಳನ್ನ ನಿರ್ಮಿಸಿದ್ದಾರೆ. ಈಗ ಜಿಲ್ಲಾಡಳಿತ ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ನಿವಾಸಿಗಳನ್ನ ಸ್ಥಳಾಂತರ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು. ಆಸ್ಪತ್ರೆ ಪಕ್ಕದಲ್ಲಿ ಉಳಿಸಿ ಕೇವಲ ಒಂದು ವೋಟ್ ಬ್ಯಾಂಕ್ಗೋಸ್ಕರ, ಸಾವಿರಾರು ವೋಟ್ ಬ್ಯಾಂಕ್ಗೋಸ್ಕರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಮೂವತ್ತು ಲಕ್ಷ ಜನದ ಮತವನ್ನು ಕಡೆಗಣಿಸುವಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಹಾಗಾಗಿ ಅವರಲ್ಲೂ ವಿನಂತಿಸ್ತೀವಿ ನಾವು, ನಮ್ಮ ಸಂಘಟನೆಯವರು ಹಲವಾರು ಬಾರಿ ವಿನಂತಿಸಿದ್ದೀವಿ, ನಿಮಗೂ ಸ್ವಂತವಾದಂಥ ಒಂದು ಜಾಗ ಆಗಬೇಕು, ಸ್ವಂತವಾದಂಥ ಜಾಗದಲ್ಲಿ ನಿಮ್ಮಗಳ ಏನು ಮನೆಗಳನ್ನ ಕಟ್ಕೊಂಡು ಇವತ್ತು ಇರ್ತಕ್ಕಂಥದ್ದು ತಮಿಳ್ ಕಾಲೋನಿ ಜಾಗದಲ್ಲಿ ಇರ್ತಕ್ಕಂಥವ್ರು ಹತ್ತು ಹನ್ನೆರಡು ಹತ್ತು ಹದಿನೈದರಲ್ಲಿ ಜೀವನ ಮಾಡ್ತಾಯಿದ್ದೀರಿ. ಇವತ್ತು ಯಾವುದೇ ಶೌಚಾಲಯಗಳಿಲ್ಲ, ಯಾವುದೇ ನೀರಿನ ವ್ಯವಸ್ಥೆ ಇಲ್ಲ, ಇವೆಲ್ಲ ಇದ್ರೂ ಕೂಡ ಆ ಜಾಗವನ್ನು ಬಿಟ್ಟು ಬರಲ್ಲ ಅಂತಕ್ಕಂಥ ಹಠ ಹಿಡಿಯುವಂಥದ್ದು ತರಲ್ಲ. ಈಗಾಗಲೇ ನಿಮಗೆ ಮೂರ್ನಾಲ್ಕು ಕಡೆ ಜಾಗವನ್ನು ಗುರುತಿಸಿ ಸರ್ಕಾರ ಸಾಕಷ್ಟು ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಅಲ್ಲಿಗೆ ಹೋಗ್ದೇ ಹಠ ಹಿಡಿಯುವಂಥದ್ದು ಭಾಳ ತಪ್ಪಾಗುತ್ತೆ. ದಯಮಾಡಿ ಜಿಲ್ಲಾಸ್ಪತ್ರೆಗೆ ಆ ಜಾಗವನ್ನು ಮೀಸಲು ಮಾಡಬೇಕು. ಜಿಲ್ಲಾಸ್ಪತ್ರೆಯವರು ಕೂಡ ಆ ಜಾಗವನ್ನು ಉಳಿಸ್ಕೊಳ್ಳೋ ಮಟ್ಟದಲ್ಲಿ ನಾವು ಗೆಜೆಟೆಡ್ ನೋಟಿಫಿಕೇಷನ್ ಎಲ್ಲ ತಂದು ಅದನ್ನು ನ್ಯಾಯಾಲಯಕ್ಕೆ ಹೋಗಿ ಅವೆಲ್ಲ ಆಗಿದ್ರೂ ಕೂಡ ನೀವು ಹಠ ಹಿಡಿತಕ್ಕಂಥದ್ದು ತಪ್ಪು. ದಯಮಾಡಿ ನಿಮಗೆ ಅಂತ ಕಟ್ಟಿರ್ತಕ್ಕಂಥ ಐನೂರ ಎಪ್ಪತ್ತಾರು ಮನೆಯನ್ನು ಬಳಕೆ ಮಾಡ್ಕೋಬೇಕು. ಬಳಕೆ ಮಾಡ್ಕೊಂಡು ಅದರ ಉಪಯೋಗವನ್ನು ನೀವು ಪಡಿಬೇಕು ಅಂತಕ್ಕಂಥ ನಮ್ಮ ಸಂಘಟನೆ ಆಶಯ.
ಗೋಷ್ಠಿಯಲ್ಲಿ ಮುದ್ದೇಗೌಡ, ವೆಂಕಟೇಶ್, ಸೂನಗನಹಳ್ಳಿ ಮಹೇಶ್, ಎಸ್ಕೆ ಶಿವರಾಮ ಉಪಸ್ಥಿತರಿದ್ದರು.